ಅವರೆಕಾಳು ಉಪ್ಸಾರ್ ಪಲ್ಯ, ರಾಗಿ ಮುದ್ದೆ ಮಸ್ತಾಗಿರುತ್ತಲ್ವ? ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ.
ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸೊಗಡು ಅವರೆಕಾಯಿ ಉಪ್ಸಾರ್. ಸೀಸನಲ್ ಅವರೆಕಾಯಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ತುಂಬ ಚೆನ್ನಾಗಿರುತ್ತೆ ಸೊಗಡು ಅವರೆಕಾಯಿಯಿಂದ ಉಪ್ಸಾರು ಮಾಡಿದರೆ. ಇವತ್ತಿನ ಸಿಂಪಲ್ ವಿಡಿಯೋದಲ್ಲಿ ಹಳ್ಳಿ ವಿಧಾನದಲ್ಲಿ ಸೊಗಡು ಅವರೆಕಾಯಿ ಉಪ್ಸಾರನ್ನು ಮಾಡ್ಕೊಂಬರೋಣ. ನಾನಿಲ್ಲಿ 1/4 kg ಸೊಗಡು ಅವರೆಕಾಯಿ ತೊಗೊಂಡಿದ್ದೀನಿ. ಎಳೆಯದಾಗಿರೋ ಸಿಪ್ಪೆನೂ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಬಿಡಿಸಿ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸಣ್ಣ ಕಾಳು ಉಪ್ಸಾರಿಗೆ ಹೇಳಿ ಮಾಡಿಸಿದೆ ಕಾಳು. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಕಾಳನ್ನು ಬೇಯಿಸ್ಕೊಂಬರೋಣ. ನಾನಿಲ್ಲಿ 4ರಿಂದ 5 ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಾಗೆ ಹಾಕ್ಕೊಳ್ತಾ ಇದ್ದೀನಿ. 1 ಚಮಚ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀರು ಹಾಕ್ಬಿಡೋಣ. ಒಂದು 3ರಿಂದ 4 ಗ್ಲಾಸ್ ನೀರು. ಹಾಗೆ ಬಿಡಿಸಿರೋ ಒಂದು 5, 6, 7 ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು 2 ವಿಷಿಲ್ ತೊಗೊಂಬರೋಣ. ನೋಡಿ, ಪಟಾಪಟ್ ಒಂದೆರಡು ವಿಷಿಲ್ ಆಯಿತು. ನಮ್ಮ ಅವರೆಕಾಳು ಬೇಯಿತು. ಈಗ ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ತಗೊಂಬಿಡೋಣ. ಇವಾಗ ನಾನಿಲ್ಲಿ ಗ್ರೀನ್ ಕಲರ್ ಆಗಿರೋ ಉಪ್ಸಾರನ್ನು ಮಾಡ್ತಾ ಇರೋದು. ನಿಮಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಒಣಮೆಣಸಿನ್ಕಾಯಿ ಬಳಸ್ಬೋದು. ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ರೆಡಿ ಆಯಿತು. ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ನಾಟಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, 1 ಚಮಚದಷ್ಟು ಜೀರಿಗೆ, ಹಾಗೆ ಬೇಯಿಸಿರೋ ಬೆಳ್ಳುಳ್ಳಿ, ಹಾಗೆ ಬೇಯಿಸಿರೋ ಹಸಿಮೆಣಸಿನ್ಕಾಯಿ, ನಾನಿಲ್ಲಿ ಬೇಯಿಸಿರೋ ಅವರೆಕಾಳು ಒಂದು ಮುಷ್ಟಿಯಷ್ಟು. ಇಲ್ಲಿ ನಿಮಗೆ ರುಚಿಗೆ ಬೇಕಿದ್ದರೆ ನೀವು ಒಂದೆರಡು ಚಮಚದಷ್ಟು ಒಣ ಕೊಬ್ಬರಿ ಪೀಸ್ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಾನಿಲ್ಲಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಜಾಸ್ತಿ ನಾಟಿ ಕೊತ್ತಂಬರಿ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಒಂದು ಹಿಡಿಯಷ್ಟು ನಾಟಿ ಕೊತ್ತಂಬರಿ ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ನೋಡಿ ಎಲ್ಲವನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬರೋಣ. ತುಂಬ ಸುಲಭವಾಗಿ ಮಾಡುವಂಥದ್ದು. ಬಾಯಿ ಕೆಟ್ಟಾಗ, ಅಂದರೆ ಜ್ವರ ಶೀತ ಆದಾಗ, ಕೋಲ್ಡ್ ಜಾಸ್ತಿ ಇರುವಾಗ ಈ ಥರ ಒಂದು ಸಾಂಬಾರು ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಜಾಸ್ತಿ ಕೋಲ್ಡ್ ಇರುವಾಗ ಈ ಥರ ಸಾಂಬಾರುಗಳನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಅವರೆಕಾಳನ್ನು ಬೇಯಿಸಿರೋ ನೀರನ್ನು ಒಂದು ಸೌಟನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ನಮ್ಮ ಪೇಸ್ಟ್ ರೆಡಿ ಆಯಿತು. ಈಗ ಹುಣಸೆಹಣ್ಣು ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣನ್ನು ನೆನೆಸ್ಕೊಂಡಿದ್ದೆ, ಅವರೆಕಾಳು ನೀರೆಲ್ಲ ನೆನೆಸ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ರುಬ್ಕೊಂಬರೋಣ.
ಈಗ ನಮ್ಮ ಉಪ್ಸಾರು ಮಸಾಲ ಖಾರ ರೆಡಿ ಆಯಿತು. ಅವರೆಕಾಳು ಬೇಯಿಸಿರೋ ನೀರು ರೆಡಿ ಇದೆ. ಈಗ ಆ ನೀರಿಗೆ ಈ ಖಾರ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಹಾಗೆ ತೆಂಗಿನಕಾಯಿ ಏನಾದರೂ ಹಾಕಿಲ್ಲ ಅಂದರೆ ಇದನ್ನೇನು ಕುದಿಸ್ಕೊಳ್ಳೋದು ಬೇಡ. ನಾನಿಲ್ಲಿ ಸ್ವಲ್ಪ ಪ್ರಮಾಣದ ತೆಂಗಿನಕಾಯಿ ಹಾಕಿರೋದ್ರಿಂದ ಇದನ್ನು ಒಂದು ಕುದು ಕುದಿಸ್ಕೋಬೇಕು, ಯಾಕೆಂದರೆ ಹಸಿ ಅಂಶ ಹೋಗಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದು ಕುದಿಸ್ಕೊಳ್ಳೋಣ. ಈಗ ಪಲ್ಯಕ್ಕೆ ಸಿಂಪಲ್ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. 2ರಿಂದ 3 ಚಮಚ ಎಣ್ಣೆ ಕಾಯಿಸಿ ಹಾಗೆ ಕಡಲೆಬೇಳೆ, ಜೀರಿಗೆ, ಸಾಸಿವೆ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ದಪ್ಪದಾದ ಈರುಳ್ಳಿ ಬೇಕಾಗುತ್ತೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಂಪಲ್ ಒಗ್ಗರಣೆ. ಇದಕ್ಕೆ ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯ್ದ ಮೇಲೆ ಈಗ ಒಂದು ಸಣ್ಣ ಬೌಲಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1/4 kg ಕಾಳು ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಪಲ್ಯ ರೆಡಿ ಆಗ್ತಾ ಇದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ನಮ್ಮ ಉಪ್ಸಾರು ಪಲ್ಯ ರೆಡಿಯಾಗಿದೆ. ತುಂಬ ಸಿಂಪಲ್ ವಿಧಾನದ ಒಂದು ಪಲ್ಯ ಉಪ್ಸಾರಿಗೆ ರೆಡಿಯಾಗಿದೆ. ಈ ಉಪ್ಸಾರಿಗೆ ಬೇಕಿದ್ರೆ ಒಗ್ಗರಣೆ ಹಾಕ್ಕೊಬೋದು. ನಾನಿಲ್ಲಿ ಸಿಂಪಲ್ ಒಗ್ಗರಣೆ ಒಂದು ಜೀರಿಗೆ, ಸಾಸಿವೆ, ಕರಿಬೇವಿನ ಒಗ್ಗರಣೆ ಕೊಟ್ಟಿದ್ದೀನಿ. ಚೆನ್ನಾಗಿ ಒಂದು ಕುದು ಕುದೀತಾ ಇದೆ. ಈಗ ಉಪ್ಸಾರು ರೆಡಿ ಆಯಿತು. ನೋಡಿ, ನಮ್ಮ ಘಮಘಮಿಸುವ ಸೊಗಡವರೆಕಾಯಿ ಉಪ್ಸಾರು ರೆಡಿ ಆಯಿತು. ಇದಕ್ಕೆ ಮುದ್ದೆ, ರೈಸಿಗೆ, ಚಿಕ್ಕ ಮಕ್ಕಳಾದರೆ ಮುದ್ದೆ ಇಷ್ಟಪಡಲ್ಲ, ಅವರಿಗೆ ರೈಸಲ್ಲಿ ತೆಳ್ಳಗೆ ಬಿಟ್ಟು ಕೊಟ್ಟರೆ ಗಂಟ್ಲಿಗೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನಾನಿಲ್ಲಿ ಮುದ್ದೆ ಹಾಗೆ ಒಂದು ಬೌಲ್ ರೈಸ್ ಜೊತೆಗೆ ಸೀಸನಲ್ಲಿರೋ ಸೊಗಡವರೆಕಾಯಿ ಉಪ್ಸಾರು ಹಾಗೆ ಒಂದು ಮುದ್ದೆ, ಸ್ವಲ್ಪ ಅನ್ನ, ಪಲ್ಯ ಇದ್ದರೆ
ಅವತ್ತಿನ ಬೊಂಬಾಟ್ ಭೋಜನ ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ಇವತ್ತಿನ ಸೊಗಡು ಅವರೆಕಾಳು ಉಪ್ಸಾರು ಹಾಗೂ ಸಿಂಪಲ್ ವಿಧಾನದ ಅವರೆಕಾಳು ಪಲ್ಯ
ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.